ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 7ನೇ ತರಗತಿಯ ಸಮಾಜ ವಿಜ್ಞಾನ, ಅದರ ಒಳಗಡೆ ಭೂಗೋಳಶಾಸ್ತ್ರದ ಒಳಗಡೆ ಅಧ್ಯಾಯ 14 ದಕ್ಷಿಣ ಅಮೆರಿಕ ಖಂಡ ಅಂತೇಳಿ ಕೇಳ್ತಾರೆ. ಈ ವರ್ಷದ ಅಭ್ಯಾಸ ಪ್ರಶ್ನೆಗಳನ್ನ ವಿಡಿಯೋನ ಏನಂತ ನೋಡ್ಕೊಳ್ರಿ. ಈ ವಿಡಿಯೋ ಒಳಗಡೆ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನ ಬಿಡಿಸಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನ ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಇವ್ರನ್ನ ರೆಡ್ ಇಂಡಿಯನ್ಸ್ ಅಂತೇಳಿ ನಾವು ಕರಿತೇವೆ. ದಕ್ಷಿಣ ಅಮೆರಿಕಾದ ಅತಿ ದೊಡ್ಡ ರಾಷ್ಟ್ರ ಯಾವುದು ಅಂತ ಕ್ವಶನ್ಸ್ ಇದೆ. ಇದನ್ನ ಅತ್ಯಂತ ದೊಡ್ಡ ರಾಷ್ಟ್ರ ಬ್ರೆಜಿಲ್ ಅಂತೇಳಿ ಕರಿತೀವಿ. ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ವಿಶ್ವದ ಅತಿ ಎತ್ತರದ ಜಲಪಾತ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಏಂಜಲ್ ಜಲಪಾತ ಅಂತೇಳಿ ಆನ್ಸರ್ನ ಮಾಡಬೇಕಾಗ್ತದೆ. ಪ್ರಪಂಚದಲ್ಲಿ ಅತಿ ಎತ್ತರವಾದ ಸರೋವರ ಯಾವುದು ಅಂತ ನೋಡಿದಾಗ ಟಿಟಿಕಾಕಾ ಸರೋವರ. ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವ ಹುಲ್ಲುಗಾವಲು ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಅರ್ಜೆಂಟೀನಾದ ಪಂಪಾಸ್ ಅಂತೇಳಿ ನಾವು ಇದನ್ನ ಆನ್ಸರ್ನ ಮಾಡಬೇಕಾಗ್ತದೆ. ದಕ್ಷಿಣ ಅಮೆರಿಕಾದ ಪ್ರಮುಖ ಹುಲ್ಲುಗಾವಲುಗಳನ್ನು ತಿಳಿಸ್ರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿದೆ ನೋಡ್ರಿ, ವೆನಿಜುವೆಲಾದ ಲಾನಸ್, ಬ್ರೆಜಿಲ್ನ ಕಾಂಪಾಸ್, ಅರ್ಜೆಂಟೈನಾದ ಪಂಪಾಸ್, ಇವು ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ಪ್ರಮುಖ ಹುಲ್ಲುಗಾವಲುಗಳು ಅಂತೇಳಿ ನಾವು ಕರಿತೀವಿ. ದಕ್ಷಿಣ ಅಮೆರಿಕಾದ ಪ್ರಮುಖ ಸಸ್ಯ ಹಾಗೂ ವನ್ಯಜೀವಿಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ದಕ್ಷಿಣ ಅಮೆರಿಕಾದಲ್ಲಿ ಪ್ರಮುಖ ಸಸ್ಯಗಳನ್ನು ನೋಡಿದಾಗ ಇಲ್ಲಿ ಭತ್ತ, ಆಲೂಗಡ್ಡೆ, ಕಾಫಿ ಮತ್ತು ಕೋಕಾ ಮರಗಳು, ಕಬ್ಬು, ಹತ್ತಿ, ಮೆಕ್ಕೆಜೋಳ, ಈ ಅನೇಕ ಪ್ರಮುಖ ಸಸ್ಯದ ಬೆಳೆಗಳನ್ನು ಇಲ್ಲಿ ನಾವು ಇಲ್ಲಿ ಬೆಳೆದ್ರೆ, ಇಲ್ಲಿ ಪ್ರಮುಖ ಜೀವಿಗಳನ್ನು ನೋಡಿದಾಗ ಅನೆಕೊಂಡ, ಅಲ್ಪಕ, ಪ್ಯೂಮಾ, ರಿಹಿಯಾ, ನೆಕ್ಸ್ಟ್ ಪಿರಾನ ಮೀನು, ಆಮೆ, ಇಲ್ಲಿ ಅನೇಕ ವನ್ಯಜೀವಿಗಳು ಇಲ್ಲಿ ಕಂಡು ಬರ್ತವೆ. ದಕ್ಷಿಣ ಅಮೆರಿಕಾದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಅತ್ಯಂತ ಜನಸಂಖ್ಯೆ ಹೊಂದಿರುವ ನಗರ ಉರುಗ್ವೆ. ಬಹುತೇಕ ಜನಸಾಂದ್ರತೆ ಬೃಹತ್ ನಗರಗಳು ಈ ಬ್ಯೂನಸ್ ಐರಿಸ್ ಆಗಲಿ, ರಿಯೋ ಡಿ ಜನೈರೋ ಆಗಲಿ, ಸಾವೋ ಪೌಲೋ ಮುಂತಾದ ನಗರಗಳಲ್ಲಿ ಅತ್ಯಂತ ಜನಸಾಂದ್ರತೆ ಕಂಡುಬರುವಂಥ ನಗರಗಳು. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಈ ಅಧ್ಯಾಯದಲ್ಲಿ ಕೇಳಿದಾನೆ. ಇನ್ನು ಎಲ್ಲ ಅಧ್ಯಾಯಗಳು ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸರಿಯಾಗಿ ಸಿಗ್ತಾವೆ. ಧನ್ಯವಾದಗಳು.